ಎಲ್ರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲಿ puliyogare ಪೌಡ್ರನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. puliyogare ಪೌಡ್ರ್ ಮಾಡ್ಕೊಳೋದಕ್ಕೆ 100 ಗ್ರಾಮ್ ಧನ್ಯನ ಚೆನ್ನಾಗಿ ಹುರಿದು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಜೀರಿಗೆ 25 ಗ್ರಾಮು ಹುರ್ಕೊತಾ ಇದ್ದೀನಿ. 2 ಸ್ಪೂನು ಮೆಂತ್ಯ ಮತ್ತು 2 ಸ್ಪೂನು ಸಾಸಿವೆನ ಹುರ್ಕೊತಾ ಇದ್ದೀನಿ. 2 ಸ್ಪೂನು ಮೆಣಸನ್ನು ಸಹ ಹುರಿದಿಟ್ಕೊಬೇಕಾಗುತ್ತೆ. ಇದಾದಮೇಲೆ 100 ಗ್ರಾಮು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು 100 ಗ್ರಾಮು ಗುಂಡೂರು ಮೆಣಸಿನ್ಕಾಯಿನ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿದಿಟ್ಕೊಂಡು ಬಿಸಿ ಆರಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ 100 ಗ್ರಾಮು ಕಡಲೆಬೇಳೆ ಮತ್ತು 100 ಗ್ರಾಮು ಉದ್ದಿನಬೇಳೆ ಜೊತೆಗೆ ಒಂದು 50 ಗ್ರಾಮು ಎಳ್ಳನ್ನು ಚೆನ್ನಾಗಿ ಹುರಿದಿಟ್ಕೊಂಡು ಬಿಸಿ ಆರಾದಮೇಲೆ ಅದನ್ನು ಸಹ ಪೌಡ್ರ್ ಮಾಡ್ಕೊಬೇಕು. ಪುಳಿಯೋಗರೆಗೆ ಬೇಕಾಗಿರುವ ಸಾಂಬಾರು ಪುಡಿ ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಪೌಡ್ರನ್ನ ರೆಡಿ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಒಗ್ಗರಣೆ ಮಾಡಿಕೊಂಡು ಎರಡು ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡ್ರೆ ರುಚಿಕರವಾದ ಟೇಸ್ಟಿಯಾದ puliyogare ಪೌಡ್ರು ರೆಡಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ KALA TV kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. Thank you friends.